ಕನ್ನಡದ ಕೆಚ್ಚು, ಗೋಕಾಕ್ ಚಳುವಳಿ ಮತ್ತು ಅಣ್ಣಾವರ ಅಬ್ಬರ. ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಒಂದು ರೋಚಕವಾದ ಕಥೆಯನ್ನು ಹೇಳ್ತೀವಿ. ಇದು ಕೇವಲ ಕಥೆಯಲ್ಲ, ಪ್ರತಿಯೊಬ್ಬ ಕನ್ನಡಿಗನ ರಕ್ತ ಕುದಿಯುವಂತೆ ಮಾಡಿದ ಒಂದು ನಿಜವಾದ ಇತಿಹಾಸ. ಒಮ್ಮೆ ಊಹಿಸಿಕೊಳ್ಳಿ, ನೀವು ಕರ್ನಾಟಕದಲ್ಲೇ ಹುಟ್ಟಿ ಕರ್ನಾಟಕದಲ್ಲೇ ಬೆಳೆದು ಇಲ್ಲಿನ ಶಾಲೆಯಲ್ಲೇ ಓದುತ್ತಿದ್ದರೂ ನಿಮಗೆ ಕನ್ನಡ ಕಲಿಯುವ ಅವಶ್ಯಕತೆ ಇಲ್ಲ ಅಂದ್ರೆ ಅದು ಹೇಗಿರುತ್ತೆ? ವಿಚಿತ್ರ ಅನ್ಸುತ್ತೆ ಅಲ್ವಾ? ಆದರೆ 1980ರ ದಶಕದಲ್ಲಿ ನಮ್ಮ ರಾಜ್ಯದಲ್ಲಿ ಇದ್ದ ಪರಿಸ್ಥಿತಿ ಇದೆ. ಶಾಲೆಯಲ್ಲಿ ನೀವು ಕನ್ನಡದ ಬದಲು ಸಂಸ್ಕೃತವನ್ನು ಅಥವಾ ಬೇರೆ ಯಾವುದೋ ಭಾಷೆಯನ್ನು ಓದಿ 100ಕ್ಕೆ 90 ಅಂಕ ಸುಲಭವಾಗಿ ತಗೊಂಡು ಪಾಸ್ ಆಗಬಹುದಿತ್ತು. ಕನ್ನಡ ಮೇಷ್ಟ್ರುಗಳಿಗೆ ಕೆಲಸ ಇರಲಿಲ್ಲ, ಕನ್ನಡ ಪುಸ್ತಕಗಳಿಗೆ ಬೆಲೆ ಇರಲಿಲ್ಲ. ಆಗ ಎದ್ದು ನಿಂತದ್ದೇ ಒಂದು ಸುನಾಮಿ, ಅದೇ ಗೋಕಾಕ್ ಚಳುವಳಿ. ಇವತ್ತಿನ ವಿಡಿಯೋದಲ್ಲಿ ಆ ಚಳುವಳಿ ಹೇಗೆ ಶುರುವಾಯಿತು, ಡಾಕ್ಟರ್ ರಾಜ್ಕುಮಾರ್ ಅವರು ಮದ್ರಾಸ್ನಿಂದ ಬಂದು ಬೀದಿಗಿಳಿದಾಗ ಏನಾಯಿತು, ಲಂಕೇಶರು ತಮ್ಮ ಪತ್ರಿಕೆಯಲ್ಲಿ ಬೆಂಕಿ ಹಚ್ಚುವಂತೆ ಬರೆದದ್ದು ಹೇಗೆ, 12ನೇ ಶತಮಾನದ ಶರಣರ ನಂತರ ಕನ್ನಡಕ್ಕೆ ಅಂತಹ ಶಕ್ತಿ ಬಂದದ್ದು ಹೇಗೆ ಅನ್ನೋದನ್ನ ಕಣ್ಣಿಗೆ ಕಟ್ಟುವ ಹಾಗೆ ನೋಡೋಣ ಬನ್ನಿ. ಹಳೆಯ ಪುಟಗಳು, ಶರಣರಿಂದ ಏಕೀಕರಣದವರೆಗೆ. ಗೋಕಾಕ್ ಚಳುವಳಿ ಬಗ್ಗೆ ತಿಳ್ಕೊಳ್ಳೋದಕ್ಕೂ ಮುಂಚೆ ನಾವು ಸ್ವಲ್ಪ ಹಿಂದಕ್ಕೆ ಹೋಗಬೇಕು. ಕನ್ನಡಕ್ಕಾಗಿ ನಡೆದ ಹೋರಾಟ ಇವತ್ತಿನದಲ್ಲ, ನಿನ್ನೆಯದಲ್ಲ. ಸುಮಾರು 800-900 ವರ್ಷಗಳ ಹಿಂದೆ, ಅಂದ್ರೆ 12ನೇ ಶತಮಾನದಲ್ಲಿ ಸಂಸ್ಕೃತ ಭಾಷೆ ಪಂಡಿತರ ಸುತ್ತಾಗಿತ್ತು. ದೇವರಿಗೆ ಪೂಜೆ ಮಾಡಬೇಕು ಅಂದ್ರೂ ಸಂಸ್ಕೃತಾನೇ ಬೇಕಿತ್ತು. ಜನಸಾಮಾನ್ಯರಿಗೆ ದೇವರೂ ಸಿಗ್ತಿರ್ಲಿಲ್ಲ, ಜ್ಞಾನವೂ ಸಿಗ್ತಿರ್ಲಿಲ್ಲ. ಆಗ ಬಂದವರೇ ನಮ್ಮ ಶರಣರು. ಬಸವಣ್ಣ, ಅಲ್ಲಮ ಪ್ರಭು, ಅಕ್ಕ ಮಹಾದೇವಿ ಇವರೆಲ್ಲ ಏನು ಮಾಡಿದ್ರು ಗೊತ್ತಾ? ದೇವರಿಗೂ ಕನ್ನಡ ಅರ್ಥ ಆಗುತ್ತೆ ಕಣ್ರಯ್ಯ ಅಂತ ಹೇಳಿ ಸಂಸ್ಕೃತದ ಜಾಗದಲ್ಲಿ ಅಚ್ಚ ಕನ್ನಡದಲ್ಲಿ ವಚನಗಳನ್ನು ಬರೆದರು. ಇದು ಕನ್ನಡದ ಮೊದಲ ಮತ್ತು ಅತಿದೊಡ್ಡ ಚಳುವಳಿ. ಮನುಷ್ಯರೆಲ್ಲ ಸಮಾನರು ಅಂತ ಹೇಳೋಕೆ ಅವರು ಬಳಸಿದ್ದು ನಮ್ಮ ಕನ್ನಡವನ್ನೇ. ಅದಾದ ಮೇಲೆ ದಾಸರು ಬಂದ್ರು. ಪುರಂದರದಾಸರು, ಕನಕದಾಸರು ಭಕ್ತಿಯನ್ನ ಕನ್ನಡದಲ್ಲಿ ಮನೆ ಮನೆಗೂ ತಲುಪಿಸಿದ್ರು. ಆದರೆ ಬ್ರಿಟಿಷರ ಕಾಲ ಬಂದಾಗ ನಮ್ಮ ಕರ್ನಾಟಕ 5 ತುಂಡುಗಳಾಗಿ ಹರಿದು ಹೋಗಿತ್ತು. ಬಾಂಬೆ ಕರ್ನಾಟಕದಲ್ಲಿ ಮರಾಠಿಯ ದರ್ಬಾರು ಇದ್ದರೆ ಹೈದರಾಬಾದ್ ಕರ್ನಾಟಕದಲ್ಲಿ ಉರ್ದುವಿನ ದರ್ಬಾರು ಇತ್ತು. ಆಗ ನಾವೆಲ್ಲ ಕನ್ನಡಿಗರು ಒಂದಾಗಬೇಕು ಅಂತ ಆಲೂರು ವೆಂಕಟರಾಯರು, ಪಾಟೀಲ ಪುಟ್ಟಪ್ಪನವರು ಹೋರಾಟ ಮಾಡಿದ್ರು. ಅದರ ಫಲವೇ 1956ರಲ್ಲಿ ಆದ ಕರ್ನಾಟಕದ ಏಕೀಕರಣ. ರಾಜ್ಯ ಏನೋ ಒಂದಾಯ್ತು, ಆದ್ರೆ ಕನ್ನಡಕ್ಕೆ ಸಿಗಬೇಕಾದ ರಾಜಮರ್ಯಾದೆ ಸಿಗ್ತಾ ಇಲ್ಲ. ಅಲ್ಲಿಗೆ ಶುರುವಾಗಿದ್ದು 1980ರ ಅಸಲಿ ಸಮಸ್ಯೆ. ಕಿಡಿ ಹೊತ್ತಿಕೊಂಡಿದ್ದು ಎಲ್ಲಿ? ತ್ರಿಭಾಷಾ ಸೂತ್ರದ ಗೋಜಲು. 1980ರ ಸಮಯ. ಹೈಸ್ಕೂಲ್ನಲ್ಲಿ ತ್ರಿಭಾಷಾ ಸೂತ್ರ ಅಂತ ಒಂದು ಪದ್ಧತಿ ಇತ್ತು. ಅಂದ್ರೆ 3 ಭಾಷೆಗಳನ್ನ ಕಲಿಯಬೇಕು. ಇಲ್ಲಿ ಒಂದು ದೊಡ್ಡ ಮೋಸ ನಡೀತಿತ್ತು.
ಬುದ್ಧಿವಂತ ವಿದ್ಯಾರ್ಥಿಗಳು ಏನು ಮಾಡ್ತಿದ್ರು ಅಂದ್ರೆ ಕನ್ನಡವನ್ನ ಬಿಟ್ಟು ಸಂಸ್ಕೃತವನ್ನ ಫಸ್ಟ್ ಲ್ಯಾಂಗ್ವೇಜ್ ಆಗಿ ತಗೊಳ್ತಿದ್ರು. ಯಾಕೆ? ಸಂಸ್ಕೃತದಲ್ಲಿ ಉತ್ತರ ಬರೆಯೋದು ಸುಲಭ ಇತ್ತು. ಮೇಷ್ಟ್ರುಗಳು ಮಾರ್ಕ್ಸ್ ಕೂಡ ಧಾರಾಳವಾಗಿ ಕೊಡ್ತಿದ್ರು. ಒಬ್ಬ ವಿದ್ಯಾರ್ಥಿ ಕನ್ನಡದಲ್ಲಿ ಕಷ್ಟಪಟ್ಟು ಬರೆದ್ರೆ 60 ಮಾರ್ಕ್ಸ್ ಬರ್ತಿತ್ತು. ಅದೇ ಸಂಸ್ಕೃತದ ವಿದ್ಯಾರ್ಥಿಗೆ 98 ಮಾರ್ಕ್ಸ್ ಬರ್ತಿತ್ತು. ಇದರಿಂದ ಏನಾಯ್ತು? ಮೆಡಿಕಲ್, ಇಂಜಿನಿಯರಿಂಗ್ ಸೀಟು ಬೇಕು ಅಂತಂದ್ರೆ ಸಂಸ್ಕೃತಾನೇ ತಗೋಬೇಕು ಅನ್ನೋ ಅನಿವಾರ್ಯತೆ ಬಂತು. ಕನ್ನಡದ ಮಕ್ಕಳೇ ಕನ್ನಡ ಕಲಿಯೋದನ್ನ ಬಿಟ್ರು. ಇದನ್ನ ಸರಿ ಮಾಡೋಕೆ ಅಂತ ಸರ್ಕಾರ ಒಂದು ಕಮಿಟಿ ಮಾಡ್ತು. ಅದೇ ಗೋಕಾಕ್ ಕಮಿಟಿ. ಅದರ ಅಧ್ಯಕ್ಷರು ಜ್ಞಾನಪೀಠ ಪ್ರಶಸ್ತಿ ಪಡೆದ ವಿಕೃ ಗೋಕಾಕ್ ಅವರು. ಅವರು ಇಡೀ ರಾಜ್ಯ ಸುತ್ತಿ ಒಂದು ವರದಿ ಕೊಟ್ರು. ಅದರಲ್ಲಿ ಏನಿತ್ತು ಗೊತ್ತಾ? ಕರ್ನಾಟಕದಲ್ಲಿ ಕನ್ನಡವೇ ಬಾಸಾಗಿರಬೇಕು, ಏಕೈಕ ಪ್ರಥಮ ಭಾಷೆ, 3ನೇ ಕ್ಲಾಸ್ನಿಂದ ಕನ್ನಡ ಕಡ್ಡಾಯವಾಗಬೇಕು, ಇದಕ್ಕೆ 150 ಅಂಕ ಇರಬೇಕು. ವರದಿ ಏನೋ ಬಂತು. ಆದ್ರೆ ಅಂದಿನ ಗುಂಡೂರಾವ್ ಸರ್ಕಾರಕ್ಕೆ ವೋಟ್ ಬ್ಯಾಂಕ್ ಭಯ ಇತ್ತು. ಎಲ್ಲಿ ಸಂಸ್ಕೃತ ಪ್ರೇಮಿಗಳು, ಅಲ್ಪಸಂಖ್ಯಾತರು ರೊಚ್ಚಿಗೇಳ್ತಾರೋ ಅಂತ ವರದಿಯನ್ನ ಜಾರಿ ಮಾಡದೆ ಮೂಲೆಗೆ ಹಾಕಿದ್ರು. ಆಗ ನಮ್ಮ ಸಾಹಿತಿಗಳು ರೊಚ್ಚಿಗೆದ್ರು. ಪಾಟೀಲ ಪುಟ್ಟಪ್ಪ, ಚಂದ್ರಶೇಖರ ಪಾಟೀಲ, ಜಿ ನಾರಾಯಣಕುಮಾರ್ ಇವರೆಲ್ಲ ಬೀದಿಗೆ ಬಂದ್ರು. ಆದರೆ ಜನಸಾಮಾನ್ಯರು ಇದು ಸಾಹಿತಿಗಳ ಜಗಳ, ನಮಗ್ಯಾಕೆ ಅಂತ ಸುಮ್ಮನಿದ್ರು. ಈ ಚಳುವಳಿ ಗೆಲ್ಲಬೇಕಾದ್ರೆ ಒಬ್ಬ ಮಾಸ್ ಲೀಡರ್ ಬೇಕಿತ್ತು. ಆಗ ಅವರಿಗೆ ನೆನಪಾಗಿದ್ದು ಒಂದೇ ಹೆಸರು, ಮದ್ರಾಸ್ನಲ್ಲಿದ್ದ ನಮ್ಮ ಅಣ್ಣ ಅವರು. ಅಣ್ಣಾವರ ಎಂಟ್ರಿ ಮದ್ರಾಸ್ ಟು ಬೆಂಗಳೂರು. ಇದು ಕತೆಯ ಅತಿ ಮುಖ್ಯವಾದ ತಿರುವು. ಆಗ ಡಾಕ್ಟರ್ ರಾಜ್ಕುಮಾರ್ ಅವರು ಮದ್ರಾಸ್ನಲ್ಲಿದ್ರು. ರಾಜಕೀಯದಿಂದ ಮತ್ತು ವಿವಾದಗಳಿಂದ ರಾಜ್ಕುಮಾರ್ ಯಾವಾಗಲೂ ದೂರ. ಆದ್ರೆ ಕನ್ನಡಕ್ಕೆ ಆಪತ್ತು ಬಂದಿದೆ ಅಂತ ಗೊತ್ತಾದಾಗ ಸುಮ್ಮನಿರೋಕೆ ಆಗುತ್ತಾ? ಬೆಂಗಳೂರಿನಿಂದ ಸಾಹಿತಿಗಳ ಒಂದು ತಂಡ ಜಿ ನಾರಾಯಣ್ ಕುಮಾರ್ ನೇತೃತ್ವದಲ್ಲಿ ಮದ್ರಾಸ್ಗೆ ಹೋಯ್ತು. ರಾಜ್ಕುಮಾರ್ ಅವರನ್ನು ಭೇಟಿಯಾಗಿ, ಅಣ್ಣಾವ್ರೆ, ನೀವು ಬಂದ್ರೆ ಮಾತ್ರ ಕನ್ನಡ ಉಳಿಯುತ್ತೆ, ಜನ ಎಚ್ಚರಗೊಳ್ತಾರೆ ಅಂತ ಪರಿಸ್ಥಿತಿಯನ್ನ ವಿವರಿಸಿದ್ರು. ಮೊದಲು ರಾಜ್ಕುಮಾರ್ ಸ್ವಲ್ಪ ಯೋಚನೆ ಮಾಡಿದ್ರು. ಆದರೆ ಯಾವಾಗ ಇದು ತಾಯ್ನಾಡಿನ ಪ್ರಶ್ನೆ ಅಂತ ಗೊತ್ತಾಯ್ತೋ ತಕ್ಷಣ ಒಪ್ಪಿಕೊಂಡ್ರು. ಅವರು ಹೇಳಿದ ಮಾತು ಇವತ್ತಿಗೂ ರೋಮಾಂಚನ ಉಂಟು ಮಾಡುತ್ತೆ. ನನ್ನನ್ನ ಮುಂದಿಟ್ಟುಕೊಂಡು ನೀವು ಹೋರಾಟ ಮಾಡೋದಲ್ಲ, ನಾನೇ ಬೀದಿಗೆ ಇಳಿತೀನಿ, ಕನ್ನಡಕ್ಕಾಗಿ ಪ್ರಾಣ ಕೊಡಲು ಸಿದ್ಧ. ಲಂಕೇಶ್ ಪತ್ರಿಕೆಯ ಕ್ರಾಂತಿ. ಇದೇ ಸಮಯದಲ್ಲಿ ಬೆಂಗಳೂರಿನಲ್ಲಿ ಇನ್ನೊಬ್ಬರು ಬೆಂಕಿ ಹಚ್ಚುತ್ತಿದ್ರು. ಅವರು ಪತ್ರಕರ್ತ ಮತ್ತು ಸಾಹಿತಿ ಪಿ ಲಂಕೇಶ್. ಅವರ Lankesh Patrike ಆಗ ತಾನೇ ಶುರುವಾಗಿತ್ತು. ಲಂಕೇಶ್ ಅವರು ತಮ್ಮ ಪತ್ರಿಕೆಯಲ್ಲಿ ಗೋಕಾಕ್ ವರದಿ ಬಗ್ಗೆ ಮತ್ತು ಸರ್ಕಾರದ ನಿರ್ಲಕ್ಷ್ಯದ ಬಗ್ಗೆ ಉರಿಯುವಂತಹ ಲೇಖನಗಳನ್ನ ಬರೆದರು. ರಾಜ್ಕುಮಾರ್ ಈ ಚಳುವಳಿ ನಡೆಸಬೇಕು ಎಂದು ಮೊದಲು ಬಲವಾಗಿ ಪ್ರತಿಪಾದಿಸಿದವರಲ್ಲಿ ಲಂಕೇಶ್ ಕೂಡ ಒಬ್ಬರು. ಲಂಕೇಶ್ ಪತ್ರಿಕೆಯ ಬರಹಗಳು ಯುವಕರನ್ನ ಬಡಿದೆಬ್ಬಿಸಿದವು. ಗೋಕಾಕ್ ಸುನಾಮಿ, ಬೆಳಗಾವಿಯಿಂದ ಬೆಂಗಳೂರಿಗೆ. ಯಾವಾಗ ರಾಜ್ಕುಮಾರ್ ಬೆಂಗಳೂರಿಗೆ ಬಂದ್ರೋ ಇಡೀ ಚಿತ್ರರಂಗವೇ ಸ್ತಬ್ಧವಾಯಿತು. ಶೂಟಿಂಗ್ಗಳು ಕ್ಯಾನ್ಸಲ್ ಆದ್ವು. ವಿಷ್ಣುವರ್ಧನ್, ಅಂಬರೀಶ್, ಶಂಕರ್ ನಾಗ್, ಅನಂತ್ ನಾಗ್ ಮತ್ತು ಲೋಕೇಶ್ ಹೀಗೆ ಎಲ್ಲರೂ ಅಣ್ಣಾವರ ಹಿಂದೆ ನಿಂತರು. ಅತ್ಯಂತ ರೋಚಕವಾದದ್ದು ಅಂದ್ರೆ ಬೆಳಗಾವಿಯಿಂದ ಬೆಂಗಳೂರಿಗೆ ನಡೆದ ರ್ಯಾಲಿ. ರಾಜ್ಕುಮಾರ್ ಅವರು ತೆರೆದ ವಾಹನದಲ್ಲಿ ನಿಂತು ಮೈಕ್ ಹಿಡಿದು ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಅಭಿಮಾನ ಇರಲಿ, ದುರಾಭಿಮಾನ ಬೇಡ ಅಂತ ಗುಡುಗಿದ್ರೆ ಲಕ್ಷಾಂತರ ಜನ ಜೈಕಾರ ಹಾಕ್ತಿದ್ರು. ಹಳ್ಳಿ ಹಳ್ಳಿಯ ಅಜ್ಜಿಯರು ಕೂಡ ಬಂದು ರಾಜ್ಕುಮಾರ್ ಮುಖ ನೋಡಿ ನಮ್ಮ ಅಪ್ಪಾಜಿ ಕನ್ನಡ ಉಳಿಸೋಕೆ ಬಂದವನೇ ಅಂತ ಆರ್ತಿ ಎತ್ತುತ್ತಿದ್ರು. ಒಂದು ಕಡೆ ಸಾಹಿತಿಗಳಾದ ಚಂದ್ರಶೇಖರ ಪಾಟೀಲರು ಕನ್ನಡ ಕನ್ನಡ ಬರ್ರಿ ನಮ್ಮ ಸಂಗಡ ಅಂತ ಹಾಡು ಕಟ್ಟಿದ್ರು. ಇನ್ನೊಂದು ಕಡೆ ವಿದ್ಯಾರ್ಥಿಗಳು ಕಾಲೇಜು ಬಿಟ್ಟು ರಸ್ತೆಗೆ ಬಂದ್ರು. ಜೈಲು ಭರೋ ಚಳುವಳಿ ಮತ್ತು ಗೋಲಿಬಾರ್. ಪರಿಸ್ಥಿತಿ ಎಷ್ಟು ತೀವ್ರವಾಯ್ತು ಅಂದ್ರೆ ಸರ್ಕಾರಕ್ಕೆ ಏನು ಮಾಡಬೇಕು ಅಂತಾನೆ ತಿಳಿಯಲಿಲ್ಲ. ಜನ ಸ್ವಯಂ ಪ್ರೇರಿತರಾಗಿ ಜೈಲಿಗೆ ಹೋಗೋಕೆ ಮುಂದಾದ್ರು. ಕೆಲವು ಕಡೆ ಪೊಲೀಸರು ಗೋಲಿಬಾರ್ ಮಾಡಿದ್ರು. 7 ಜನ ಅಮಾಯಕರು ಪ್ರಾಣ ಕಳೆದುಕೊಂಡ್ರು. ಇದು ಹೋರಾಟದ ಕಿಚ್ಚನ್ನ 100 ಪಟ್ಟು ಹೆಚ್ಚಿಸಿತು. ರಾಜ್ಕುಮಾರ್ ಅವರು ಈ ಚಳುವಳಿಯ ಸಮಯದಲ್ಲಿ ಜೈಲಿಗೆ ಹೋಗಲಿಲ್ಲ. ಆದರೆ ಅವರು ಸರ್ಕಾರ ಒಪ್ಪದಿದ್ದರೆ ಜೈಲಿಗೆ ಹೋಗೋಕ್ಕೂ ಸಿದ್ಧ ಎಂಬ ಎಚ್ಚರಿಕೆ ನೀಡಿದ್ದರು ಮತ್ತು ಇಡೀ ರಾಜ್ಯದ ಜನಗಳು ಜೈಲು ತುಂಬಿಸಲು ಸಿದ್ಧರಾಗಿದ್ದರು. ಕೊನೆಗೆ 1982ರ ಏಪ್ರಿಲ್ 17ರಂದು ಬೆಂಗಳೂರಿನಲ್ಲಿ ನಡೆದ ಸಮಾವೇಶದಲ್ಲಿ ಜನಸಾಗರ ವಿಧಾನಸೌಧದ ಕಡೆ ನುಗ್ಗುವ ಮುನ್ಸೂಚನೆ ಸಿಕ್ತು. ಗುಂಡೂರಾವ್ ಸರ್ಕಾರ ಮಂಡಿಯೂರಲೇಬೇಕಾಯಿತು. ಗೋಕಾಕ್ ವರದಿಯನ್ನ ಜಾರಿ ಮಾಡೋದಾಗಿ ಘೋಷಣೆ ಮಾಡಿದ್ರು. ಕನ್ನಡ ಗೆದ್ದಿತು. ಚಳುವಳಿಯ ನಂತರ ಏನಾಯ್ತು? ಸರೋಜಿನಿ ಮಹಿಷಿ ವರದಿ. ಗೋಕಾಕ್ ಚಳುವಳಿ ಕನ್ನಡದ ಕಲಿಕೆ ಉಳಿಸಿಕೊಡ್ತು. ಆದರೆ ಕನ್ನಡಿಗರ ಬದುಕು ಅಂದ್ರೆ ಜಾಬ್ಸ್. ಗೋಕಾಕ್ ಗೆದ್ದ ನಂತರ ಕನ್ನಡಿಗರಿಗೆ ಅನ್ನಿಸ್ತು, ಶಾಲೆ ಏನೋ ಸರಿ ಹೋಯ್ತು, ಆದ್ರೆ ಕೆಲಸಗಳೆಲ್ಲ ಬೇರೆಯವರ ಪಾಲಾಗ್ತಿದೆಯಲ್ಲ ಅಂತ ಬ್ಯಾಂಕುಗಳಲ್ಲಿ, ಕೇಂದ್ರ ಸರ್ಕಾರದ ಆಫೀಸುಗಳಲ್ಲಿ ಕನ್ನಡಿಗರಿಗೆ ಕೆಲಸ ಸಿಗ್ತಿರ್ಲಿಲ್ಲ. ಆಗ ಬಂದಿದ್ದೇ ಸರೋಜಿನಿ ಮಹಿಷಿ ವರದಿ. 1984ರಲ್ಲಿ ಸರೋಜಿನಿ ಮಹಿಷಿ ಅವರು ಒಂದು ವರದಿಯನ್ನು ಕೊಟ್ಟರು. ಕರ್ನಾಟಕದಲ್ಲಿರೋ ಕೆಲಸಗಳಲ್ಲಿ ಕನ್ನಡಿಗರಿಗೆ ಮೀಸಲಾತಿ ಬೇಕು, ಸಿ ಮತ್ತು ಡಿ ಗ್ರೂಪ್ ಕೆಲಸಗಳು 100% ಕನ್ನಡಿಗರಿಗೆ ಸಿಗಬೇಕು ಅಂತ ಹೇಳಿದ್ರು. ದುರದೃಷ್ಟ ಅಂದ್ರೆ ಗೋಕಾಕ್ ವರದಿ ಜಾರಿಯಾದಷ್ಟು ಪರಿಣಾಮಕಾರಿಯಾಗಿ ಸರೋಜಿನಿ ಮಹಿಷಿ ವರದಿ ಇವತ್ತಿಗೂ ಜಾರಿಯಾಗಿಲ್ಲ. ಇವತ್ತಿಗೂ KaRaVe ಅಂತಹ ಸಂಘಟನೆಗಳು ಇದಕ್ಕಾಗಿಯೇ ಹೋರಾಟ ಮಾಡ್ತಿರೋದನ್ನ ನಾವು ನೋಡ್ತಿದ್ದೀವಿ. ಇಂದಿನ ಪೀಳಿಗೆ ಕಲಿಯಬೇಕಾದ್ದೇನು ಸ್ನೇಹಿತರೆ? ಗೋಕಾಕ್ ಚಳವಳಿ ಕೇವಲ ಒಂದು ಹಳೆಯ ನೆನಪಲ್ಲ, ಅದು ನಮಗೆ ಕಲಿಸಿದ ಪಾಠಗಳು ಇವತ್ತಿಗೂ ಮುಖ್ಯ. ನಾವು ಒಗ್ಗಟ್ಟಾದರೆ ಸರ್ಕಾರವನ್ನೇ ಬದಲಾಯಿಸಬಹುದು. ಅಭಿಮಾನ ಅಂದ್ರೆ ಬೇರೆಯವರನ್ನ ದ್ವೇಷಿಸೋದಲ್ಲ, ನಮ್ಮತನವನ್ನ ಬಿಟ್ಟು ಕೊಡದೇ ಇರೋದು. ಇವತ್ತು ಬೆಂಗಳೂರಿನಲ್ಲಿ ಕನ್ನಡ ಮಾಯವಾಗ್ತಿದೆ ಅಂತ ನಾವು ಕೊರಗ್ತೀವಿ. ಆದರೆ ಅಂದು ಅಣ್ಣ ಅವರು, ಲಂಕೇಶರು, ಸಾಹಿತಿಗಳು ಹಾಕಿಕೊಟ್ಟ ದಾರಿಯಲ್ಲಿ ನಡೆದರೆ ಕನ್ನಡವನ್ನ ಉಳಿಸೋದು ಕಷ್ಟ ಅಲ್ಲ. ಡಾಕ್ಟರ್ ರಾಜ್ಕುಮಾರ್ ಅಂದು ಹೇಳಿದ ಆ ಮಾತು, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಅನ್ನೋದು ಬರೀ ಸ್ಲೋಗನ್ ಆಗಬಾರದು, ಅದು ನಮ್ಮ ಉಸಿರಾಗಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ. ಪ್ರತಿಯೊಬ್ಬ ಕನ್ನಡಿಗನಿಗೂ ಈ ಇತಿಹಾಸ ಗೊತ್ತಾಗಲಿ. ಜೈ ಕನ್ನಡ, ಜೈ ಕರ್ನಾಟಕ.